ಸರ್, gruhalakshmi ಇತರ ಗ್ಯಾರಂಟಿಗಳು ಬರ್ತಾ ಇಲ್ಲ ಅನ್ನೋ ದೂರುಗಳಿದೆ ಸರ್.
ಕೇಳಿಸ್ಕೊಂಡ್ರ ಸ್ನೇಹಿತರೆ, gruhalakshmi yojane ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಮಹಿಳೆಯರು ದೂರನ್ನ ಕೊಡ್ತಾನೇ ಇದ್ದಾರೆ. ಆದರೂ ಸರ್ಕಾರ ಮಾತ್ರ ಕೇಳ್ತಾನೆ ಇಲ್ಲ. ನಿನ್ನೆ ನೋಡಿದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇನ್ನು ಇವತ್ತಿಂದ ನಾವು ಅಮೌಂಟ್ನ ರಿಲೀಸ್ ಮಾಡ್ತೀವಿ, ಎಲ್ಲರ ಖಾತೆಗೂ gruhalakshmi ಎರಡು ಕಂತಿನ ಹಣ ಕೂಡ ಜಮಾ ಆಗುತ್ತೆ ಅಂತ ಹೇಳಿ ಸುದ್ದಿಗೋಷ್ಠಿನ ಕೊಟ್ಟರು. ಆದರೆ ಇವಾಗ ಸರ್ಕಾರನೇ ಪಲ್ಟಿ ಹೊಡೆದಿದೆ. ಒಂದಕ್ಕಿಂತ ಒಂದು ನ್ಯೂಸ್ನ ಹೇಳ್ತಾ ಹೇಳ್ತಾ ಕೊನೆಗೂ ಅವರವರೇ ಕನ್ಫ್ಯೂಷನ್ ಮಾಡಿಕೊಂಡು ಜನರಿಗೂ ಕನ್ಫ್ಯೂಷನ್ ಮಾಡುವಂಥ ಪರಿಸ್ಥಿತಿ ಆಗೋಗಿದೆ. ಇವರಂದ್ರೂ ನೆನ್ನೆ ಅಕೌಂಟ್ಗೆ ಹಣ ಜಮಾ ಆಗುತ್ತೆ ಅಂತ, ಬಟ್ ಇವಾಗ ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೌದು, ನಿನ್ನೆನೂ ನ್ಯೂಸ್ನ ನೋಡಿ ನಾವು ಕೂಡ ನಿಮ್ಗೆ ಅಪ್ಡೇಟ್ ಮಾಡಿದ್ವಿ. ಹನ್ನೊಂದು ಹನ್ನೆರಡನೇ ಕಂತಿನ ಹಣ ನಿಮಗೆ ರಿಲೀಸ್ ಆಗುತ್ತೆ, ಬಂಪರು gruhalakshmiಗೆ ಯೋಜನೆ, ವರಮಹಾಲಕ್ಷ್ಮಿ ಹಬ್ಬ ಬಂತು, ಎಲ್ಲರಿಗೂ ಒಂದೇ ಸತಿ ಆಫರು ಅಂತ ಕೂಡ ನಾವು ಹೇಳಿದ್ವಿ. ಆದರೆ ಇವಾಗ ಮಹಾ ಟ್ವಿಸ್ಟ್ನ ತಗೊಂಡಿರುವಂಥ ಸರ್ಕಾರ, ಇದನ್ನು ನಾನು ಹೇಳ್ತಿಲ್ಲ, ಸ್ವತಃ ಸಿ ಎಂ ಆಗಿರುವಂಥ ನಮ್ಮ ಸಿದ್ದರಾಮಯ್ಯ ಅವರು ಒಂದು ಸುದ್ದಿಗೋಷ್ಠಿಯಲ್ಲಿ ಇದನ್ನು ಹೇಳಿದ್ದಾರೆ. ನಿಮಗೆ ವಿತ್ ಪ್ರೂಫ್ ಬೇಕೇ ಬೇಕಲ್ವಾ? ಹಾಗಾಗಿ ನಾನು ಆ ವಿಡಿಯೋನ ಪ್ಲೇ ಮಾಡ್ತೀನಿ. ಪ್ಲೇ ಮಾಡ್ಕೊಂಡ ನಂತರ ನಾನು ಅದ್ರ ಬಗ್ಗೆ ನಿಮಗೆ ವಿವರಣೆನ ಕೊಡ್ತೀನಿ. ಈಗ ಪ್ರೂಫ್ ತೋರಿಸ್ತೀನಿ, ನೋಡ್ಕೊಂಬನ್ನಿ.
ಇಲ್ಲ, ಕೊಟ್ಟಿರಲಿಲ್ಲ. ಜೂನ್ ತಿಂಗಳಲ್ಲಿ ಕೊಟ್ಟಿರಲಿಲ್ಲ, ಜುಲೈ ತಿಂಗಳಲ್ಲಿ ಕೊಟ್ಟಿಲ್ಲ, ಮೇವರೆಗೂ ಕೊಟ್ಟಿತ್ತು. ನಾ ಕೊಡೋಕೆ ಹೇಳಿದ್ದೀನಿ, ಈಗ ಜೂನ್ ತಿಂಗಳದೆಲ್ಲ ಕೊಡ್ತಾ ಇದ್ದಾರೆ.
ವಾ, ಸರ್ಕಾರ ಎಷ್ಟು ಚೆನ್ನಾಗಿ ಪಲ್ಟಿ ಹೊಡಿತು ನೋಡಿ. ಸಿ ಎಂ ಸಿದ್ದರಾಮಯ್ಯ ಅವರೇನೆ ಸುದ್ದಿಗೋಷ್ಠಿನ ಕೊಡ್ತಾ ಇರುವಂಥದ್ದು. ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಜೂನು ಜುಲೈ ತಿಂಗಳದು ಹಣ ಬಂದಿಲ್ಲ, ಮೇ ತಿಂಗಳದು ನಾವು ಹಾಕಿದ್ದೀವಿ, ಪ್ರಾಬ್ಲಮ್ ಆಗಿದೆ, ಬಟ್ ಇವಾಗ ನಾನು ಜೂನ್ ತಿಂಗಳ ಹಣನ ಹಾಕೋದಕ್ಕೆ ಆಲ್ರೆಡಿ ಹೇಳಿದ್ದೀನಿ, ಹಾಕಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಇಷ್ಟು ದಿನ ನಾವು ಕಾಯ್ತಾ ಇದ್ದಿದ್ದಂಥದ್ದು ಜೂನು ಜುಲೈ ಎರಡು ತಿಂಗಳ ಕಂತಿನ ಹಣ ನಾಲ್ಕು ಸಾವಿರ ಬರುತ್ತೆ ಅಂತ. ಆದರೆ ಇವಾಗ ಕ್ಲಾರಿಟಿ ಸಿಕ್ಕಿರೋದು ಜೂನ್ ತಿಂಗಳ ಎರಡು ಸಾವಿರ ಹಣ ಮಾತ್ರ ನಮಗೆ ಈ ಬಾರಿ ಕ್ರೆಡಿಟ್ ಆಗ್ತಾ ಇರುವಂಥದ್ದು. ಪಲ್ಟಿ ಹೊಡೆದ್ರು ಸರ್ಕಾರದವರು. ಇವ್ರ ಹತ್ರ ಫಸ್ಟ್ ಆಫ್ ಆಲ್ ಫಂಡ್ಸ್ ಇಲ್ಲ ಅಂತ ಹೇಳಿದ್ರೆ ಯೋಜನೆಗಳನ್ನ ಕೊಡಕ್ಕೆ ಹೋಗಬಾರ್ದಿತ್ತು. ಅದರಲ್ಲೂ ನಮ್ಮ ಜನಕ್ಕೆ ಅದರಿಂದ ಏನಾದರೂ ಒಂದು ಸಹಾಯ ಆಗುತ್ತೆ ಅಂತ ಹೇಳಿ ತಿಂಗಳ ತಿಂಗಳ ಆ ದುಡ್ಡಿಗೆ ಕಮಿಟ್ಮೆಂಟ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಈಗ ಸಡನ್ನಾಗಿ ಇವ್ರಿಗೆ ಇಷ್ಟ ಬಂದಿರೋ ಥರ ಹಾಕ್ತಾ ಇದ್ರೆ ಎಲ್ಲರಿಗೂ ತೊಂದರೆ ಆಗುತ್ತೆ. ಈ ಥರ ಪಲ್ಟಿ ಹೊಡೆದಿರೋ ಸರ್ಕಾರ ನಿಮ್ಗೆ ಅಭಿಪ್ರಾಯ ಏನು ಅಂತ ಅನ್ನಿಸ್ತು ಅಂತ ಕಮೆಂಟ್ ಸೆಷನಲ್ಲಿ ತಿಳಿಸಿ. ಹಾಗೇನೆ if in case ಅವ್ರು ಹೇಳಿದ್ರು ಹಣ ಆಲ್ರೆಡಿ ನಾವು ಅಕೌಂಟಿಗೆ ಹಾಕ್ತಾ ಇದ್ದೀವಿ ಅಂತ ಕೂಡ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ನೀವು ಯಾವ ಜಿಲ್ಲೆ, ನಿಮ್ಗೇನಾದರೂ ಹಣ ಬಂದಿದೆಯಾ ಅಂತ ಕೂಡ ದಯವಿಟ್ಟು ತಿಳಿಸಿ. ಎರಡು ಸಾವಿರ ಬಂದಿದೆಯಾ, ನಾಲ್ಕು ಸಾವಿರ ಬಂದಿದೆಯಾ ಅಂತ ತಿಳಿಸಿ. ಯಾಕಂದರೆ ಅದು ಮತ್ತೊಬ್ಬರಿಗೆ ಹೆಲ್ಪ್ ಆಗುತ್ತೆ, ಮತ್ತೊಂದು ಜಿಲ್ಲೆಯವ್ರಿಗೂ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು, ಸರ್ಕಾರ ಮಾಡ್ತಿರೋದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ಕಮೆಂಟ್ ಸೆಷನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.